NCI ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ PH Naikodi.
ಶೋಷಿತ ವರ್ಗಗಳ ಮೇಲೆ ದೌರ್ಜನ್ಯ ನಿರಂತರ. ಶ್ರೀನಿವಾಸ ನಾಯಕ, ಗುಂಡ್ಲುಪೇಟೆ. ಶೋಷಿತ ವರ್ಗದ ಜನರ ಮೇಲೆ ದೌರ್ಜನ್ಯ ನಿರಂತರವಾಗಿ ಸಾಗಿದೆ ಎಂದು ಶ್ರಮಿಕ ವರ್ಗಗಳ ಒಕ್ಕೂಟದ ಜಿಲ್ಲಾ ಮುಖಂಡರಾದ ಪು ಶ್ರೀನಿವಾಸ್ ನಾಯಕ್ ಅವರು ಅಭಿಪ್ರಾಯಪಟ್ಟರು. ಅವರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಮೇಲಿನ ರಾಜ್ಯಪಾಲರ ಅಧಿಕಾರ ದುರ್ಬಳಕೆ ಖಂಡಿಸಿದೆ. ಆಗಸ್ಟ್ 13ರಂದು ಚಾಮರಾಜನಗರದಲ್ಲಿ ಬೃಹತ್ ಪ್ರತಿಭಟನಾ ಮೆರವಣಿಗೆ ಹಮ್ಮಿಕೊಳ್ಳಲಾಗಿದೆ. ಹಾಗಾಗಿ ಪ್ರತಿಭಟನೆಗೆ ಆಹ್ವಾನಿಸಿ ಗುಂಡ್ಲುಪೇಟೆ ಪ್ರವಾಸಿ ಮಂದಿರದಲ್ಲಿ ಶ್ರಮಿಕ ವರ್ಗಗಳ ಒಕ್ಕೂಟದ ವತಿಯಿಂದ ಕರೆಯಲಾಗಿದ್ದ ಸಭೆಯಲ್ಲಿ ಭಾಗವಹಿಸಿ ಮಾತನಾಡುತ್ತಾ, ಶೋಷಿತ ವರ್ಗಗಳು ಸಮಾಜದ ಏಳಿಗೆಗೆ ಶ್ರಮಿಸಿವೆ. ಆದರೆ ಇವರ ಸರ್ವಾಂಗೀಣ ಅಭಿವೃದ್ಧಿಗೆ ಮನುವಾದ ತೊಡಕಾಗಿದೆ. ನಮ್ಮ ಪೂರ್ವಜರ ಸೇವೆಗೆ ತಕ್ಕ ಪ್ರತಿಫಲ ಎಂದೂ ದೊರಕದಂತೆ ನೋಡಿಕೊಂಡಿದ್ದೇವೆ. ಇಂತಹ ಅವಕಾಶ ವಂಚಿತ ಸಮುದಾಯಗಳಿಗೆ ಸಂವಿಧಾನಾತ್ಮಕ ಮಾನ್ಯತೆ ದೊರಕಿಸಿ ಕೊಟ್ಟ ಶ್ರೇಯಸ್ಸು ಡಾಕ್ಟರ್ ಅಂಬೇಡ್ಕರ್ ಅವರಿಗೆ ಸಲ್ಲಬೇಕು. ಮುಖ್ಯಮಂತ್ರಿ ಸಿದ್ದರಾಮಯ್ಯರವರ ಮೇಲೆ ರಾಜ್ಯಪಾಲರು ಅಧಿಕಾರ ದುರ್ಬಳಕೆ ಮಾಡಿಕೊಂಡು ಶೋಕಾಸ್ ನೋಟಿಸ್ ನೀಡಿರುವುದು ಖಂಡನೀಯ. ಮನುವಾದ ಬೆಂಬಲಿಸುತ್ತಾ ಅದೇ ಹಾದಿಯಲ್ಲಿ ನಡೆಯುತ್ತಿರುವ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷಗಳ ಪಾದಯಾತ್ರೆ ನಡೆ ಹಾಸ್ಯಾಸ್ಪದವಾಗಿದೆ ಎಂದರು. ಮಾಜಿ ತಾಲೂಕಾ ಪಂಚಾಯತ್ ಅಧ್ಯಕ್ಷರಾದ ಹಾಲಹಳ್ಳಿ ಬಸವರಾಜರವರು ಮಾತನಾಡಿ, ಅಹಿಂದ ವರ್ಗಗಳು ಸಿದ್ದರಾಮಯ್ಯರವರ ಬೆಂಬಲಕ್ಕೆ ನಿಲ್ಲಬೇಕಾಗಿದೆ. ಅವರ ರಾಜಕೀಯ ಜೀವನದಲ್ಲಿ ಎಂದೂ ಕಪ್ಪು ಚುಕ್ಕೆ ಹೊತ್ತವರಲ್ಲ. ಹಾಗಾಗಿ ಅವರ ಪರವಾಗಿ ನಿಂತು ನೈತಿಕ ಶಕ್ತಿಯನ್ನು ನೀಡಬೇಕು ಎಂದರು. ಮಾನವ ಬಂಧುತ್ವ ವೇದಿಕೆ ಜಿಲ್ಲಾ ಸಂಚಾಲಕರಾದ ಸುಭಾಷ್ ಮಾಡ್ರಹಳ್ಳಿ ಮಾತನಾಡಿ, ಬಿಜೆಪಿ ನೇತೃತ್ವದ ಎನ್ಡಿಎ ಸರ್ಕಾರ ದಕ್ಷಿಣ ಭಾರತದ ರಾಜ್ಯಗಳಿಗೆ ಜಿಎಸ್ಟಿ ಪಾಲು ನೀಡುವಲ್ಲಿ ಪಕ್ಷಪಾತಿ ಧೋರಣೆ ತೋರಿದೆ. ಹಾಗೆಯೇ ಈ ಬಾರಿಯ ಬಜೆಟ್ನಲ್ಲಿಯೂ ಕರ್ನಾಟಕ ರಾಜ್ಯಕ್ಕೆ ಏನನ್ನೂ ನೀಡದೆ ವಂಚಿಸಿದೆ. ಇಂತಹ ನಡೆಯನ್ನು ವಿರೋಧಿಸಿದ ಸಿದ್ದರಾಮಯ್ಯರವರ ವಿರುದ್ಧ ನಿಂತಿರುವ ಇಂತಹ ನಡೆ ಒಕ್ಕೂಟ ವ್ಯವಸ್ಥೆಗೆ ಕಳಂಕವೇ ಸರಿ ಎಂದರು. ಈ ಸಂದರ್ಭದಲ್ಲಿ ಒಕ್ಕೂಟದ ಮುಖಂಡರಾದ CM Mahadev Shetty, M Shivamurthy, P Sanghasena, Basavanapura Rajashekhar, Nataraj Swamy, Rajashekhar Gundlupet, ಪುರಸಭಾ ಸದಸ್ಯ ಎನ್ ಕುಮಾರ್, ಎಪಿಎಂಸಿ ಉಪಾಧ್ಯಕ್ಷರಾದ ರಾಜು ಕಲಿಗೌಡನಹಳ್ಳಿ, ಮಧು ಶಿವಣ್ಣ ಮೂಕಹಳ್ಳಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಮಹದೇವಚಾರಿ, ಕಾವಲು ಪಡೆಯ ಅಧ್ಯಕ್ಷರಾದ ಅಬ್ದುಲ್ ಮಾಲಿಕ್, ನಿಟ್ರೆ ಮಹದೇವು, ರಾಜು, ರಾಜೇಶ್ ವಕೀಲರು, ನಾಗಯ್ಯ ಹೊನ್ನೇಗೌಡನಹಳ್ಳಿ, ವೃಷಭೇಂದ್ರ ಹಂಗುಳ, ವಿಶ್ವ ಕುನ್ನಹಳ್ಳಿ, ಕುನಗಳ್ಳಿ ಸಿದ್ದಪ್ಪ ಅಂಗಲ್, ರಾಮೇಗೌಡ, ಮಿಮಿಕ್ರಿ ರಾಜು, ಸಿದ್ದಯ್ಯ ಅಂಕಹಳ್ಳಿ, ನರಸಿಂಹ ಶಂಕರ್, ರವಿ ಮಲ್ಲಿಕ್ ಭೀಮನ್ಬೀಡು, ಲೋಕೇಶ್ ಸಿದ್ದಯ್ಯನಪುರ ಮುಂತಾದವರು ಹಲವಾರು ಜನರು ಭಾಗವಹಿಸಿದ್ದರು.
ಕಳೆದ 3ನೇ ತಾರೀಕು ಚಾಮರಾಜನಗರದಲ್ಲಿ ಶ್ರಮಿಕ ವರ್ಗಗಳ ಒಕ್ಕೂಟ ಅಂತೇಳಿ ಅನೇಕ ಸ್ನೇಹಿತರನ್ನ ಚಿಂತನಾ ಸಭೆಯನ್ನು ಕರೆದಿದ್ವಿ. ಅವತ್ತು ಅನೇಕ ಮುಖಂಡರುಗಳು ಭಾಗವಹಿಸಿದ್ದಾರೆ. ಅವತ್ತೊಂದು ನಿರ್ಧಾರ ಮಾಡಿದ್ವಿ, ಪ್ರತಿಭಟನೆ ಮಾಡಬೇಕು ಅಂತ. ಯಾಕಾಗಿ ಮಾಡಬೇಕು ಅನ್ನೋ ವಿಷಯವನ್ನು ವಿಶ್ಲೇಷಣೆ ಮಾಡಿದ್ವಿ. ಇವತ್ತೇನು ನಾವು ನಿಮ್ಮನ್ನು ಆಹ್ವಾನ ಮಾಡ್ಲಿಕ್ಕೆ ಬಂದಿದ್ದೀವಿ. ಗುಂಡ್ಲುಪೇಟೆಯ ಎಲ್ಲ ವರ್ಗದ ಸಹೋದರರು ಯಾರ್ಯಾರಿದ್ದೀರಿ, ನಾನು ಜಿಲ್ಲೆಯ ಶ್ರಮಿಕ ವರ್ಗದ ಪರವಾಗಿ ತಮಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಏನಾಗಿದೆ ಇವತ್ತು ಪರಿಸ್ಥಿತಿ? ಏಕಮುಖವಾಗಿ ನಾವು ಸಿದ್ದರಾಮಯ್ಯನವ್ರನ್ನೇ ಬೆಂಬಲಿಸಕ್ಕೆ ಬಂದಿದ್ದೀವ, ಇಲ್ಲ ಯಾಕೆ ಮಾಡಬೇಕು? ಸಿದ್ದರಾಮಯ್ಯನವರು ಇವತ್ತು ಒಂದು ಉದಾಹರಣೆ ಅಷ್ಟೇ. ಸಿದ್ದರಾಮಯ್ಯನವರು ಬೆಂಬಲಿಸಬೇಕು ಅನ್ನೋದು ಒಂದು ಈ ಸಂದರ್ಭದ ಕಾರಣ ಅಷ್ಟೇ. ಅನಾದಿ ಕಾಲದಿಂದಲೂ ಈ ಶೋಷಿತ ವರ್ಗಗಳ ಮೇಲೆ ದೌರ್ಜನ್ಯ, ದಬ್ಬಾಳಿಕೆ ಎಲ್ಲನೂ ಮಾಡ್ಕೊಂಡಿದ್ದಾರೆ. ನಮ್ಮ ಮೂಲ ಆಶಯ ಏನು ಅಂತ ಹೇಳಿದ್ರೆ, ಯಾವ ಪ್ರಲೋಭಗಳು ಒಳಗಾಗದೆ ಸಮಾನವಾದ ಸ್ಥಾನಗಳು ಎಲ್ಲ ರಂಗದಲ್ಲೂ ಸಿಗಬೇಕು. ಅದು ರಾಜಕೀಯ ಇರ್ಬೋದು, ವಿದ್ಯಾರಂಗ ಇರ್ಬೋದು, ಸಾಮಾಜಿಕ ವ್ಯವಸ್ಥೆ ಇರ್ಬೋದು, ಇನ್ಯಾವುದೇ ಔದ್ಯೋಗಿಕ ರಂಗ ಇರ್ಬೋದು, ಎಲ್ಲ ರಂಗಗಳಲ್ಲೂ ಸಹಿತ ಅಧಿಕಾರ ತಗೊಳ್ಳೋ ಸಂದರ್ಭದಲ್ಲಿ ನಾವು ಹೆಚ್ಚಿನ ಜನರಿದ್ದೀವಿ, ನಮಗೆ ಹೆಚ್ಚಿನ ಸೌಲಭ್ಯ ಸಿಗಬೇಕು, ಆ ದಿಕ್ಕಿನಲ್ಲಿ ನಾವು ಹೋರಾಟ ಮಾಡಬೇಕು ಅನ್ನೋ ಒಂದು ಏಕೈಕ ಕಾರಣದಿಂದ ಈ ಒಂದು ಸಭೆಯನ್ನ ಮತ್ತೆ ಈ ಸಂಸ್ಥೆಯನ್ನು ಹುಟ್ಟಾಕ್ಲಿಕ್ಕೆ ನನ್ನೆಲ್ಲ ಸ್ನೇಹಿತರ ಸಹಕಾರದಿಂದ ಪ್ರಾರಂಭ ಮಾಡಿದ್ದೇವೆ. ಯಾಕಾಗಿ ಮಾಡಬೇಕಾಗಿ ನಮ್ಮ ಪೂರ್ವಜರು ಈ ಕೆಲಸನ ಮಾಡ್ಕೊಂಡ್ ಬಂದಿದ್ದಾರೆ. ಅವ್ರ ಮಕ್ಕಳನ್ನ ಹೆಗಲ ಮೇಲೆ ಕೂರಿಸ್ಕೊಂಡು ನಾನು ಅನೇಕ ಸಭೆಗಳಲ್ಲಿ ಹೇಳ್ತಾ ಇದ್ದೀನಿ, ಪುನರಪಿ ಆಗ್ಬೋದು ಅಂತ, ಆದರೂ ಚಿಂತೆ ಇಲ್ಲ, ಅನಿವಾರ್ಯತೆ ಇದೆ ಅನ್ನೋ ಕಾರಣಕ್ಕೆ ಹೇಳ್ತೀನಿ. ನಮ್ಮೆಲ್ಲ ಪೂರ್ವಿಕರು ಅವ್ರ ಮಕ್ಕಳನ್ನ ಹೆಗಲ ಮೇಲೆ ಕೂರಿಸ್ಕೊಂಡು ಉಳ್ಳ ವರ್ಗದ ಯಾರ್ಯಾರು ಇವತ್ತು ಮನು ಸಂಸ್ಕೃತಿ ಬಲಿಷ್ಠ ಯಾರ್ಯಾರು ಇದ್ದಾರೆ ಅವರೆಲ್ಲರನ್ನೂ ಬಹಳ ಬುದ್ಧಿಜೀವಿಗಳು, ಮೇಲ್ವರ್ಗದವರು ಅಂತ ತಪ್ಪು ಅವರೇ ತೀರ್ಮಾನ ಮಾಡ್ಕೊಂಬಿಟ್ಟು ಅವ್ರ ಮಕ್ಕಳನ್ನ ಹೆಗಲ ಮೇಲೆ ಕೂರಿಸ್ಕೊಂಡು ಶಾಲೆ ತಗೊಂಡೋಗ್ಬಿಟ್ರು. ಅವ್ರ ಮಕ್ಕಳು ತಗೊಂಡ್ಬಂದು ಅವ್ರ ಮನೆ ಜೊತೆಗಿಟ್ರು. ಅವ್ರನ್ನ ಯಾರೇ ಶಾಲೆ ಬಿಟ್ವಿ, ಆ ಶಾಲೆ ಬಿಟ್ಟ ವ್ಯಕ್ತಿಗೆ ಯಾವುದೇ ವ್ಯಕ್ತಿಗೆ ಹೇಳ್ತಾರೆ ಉಪ್ಕೋಟವನ್ನ ಮುಕ್ಕಟ್ಟನೆಣಿ ಅನ್ನೋ ಒಂದು ಗಾದೆನ ಗ್ರಾಮೀಣ ಭಾಷೆಯಲ್ಲಿ ಎಲ್ಲರೂ ಇಟ್ಕೊಂಡಿದ್ದೀವಿ. ಆದ್ರೆ ಅವ್ರಿಗೆ ಯಾರು ಸಹಾಯ ಮಾಡಿಕೊಟ್ರು ಮುಂದುವರಿಲಿಕ್ಕೆ, ಅವನ ಬಗ್ಗೆ ಒಂದೇ ಒಂದು ಕ್ಷಣ ಆಲೋಚನೆನೂ ಯಾವುದೇ ವ್ಯಕ್ತಿ ಇವತ್ತರೆಗೂ ಮಾಡಲಿಲ್ಲ, ಯಾವುದೇ ವ್ಯಕ್ತಿನೂ ಇವತ್ತರೆಗೂ ಮಾಡಲಿಲ್ಲ. ಅವನ ಹೆಗಲ ಮೇಲೆ ಕುಣಿಸ್ತಾ ಒಂದಾದ ವಿದ್ಯಾವಂತಾದವನು ಏನ್ ಮಾಡ್ದ ಅಂತ ಹೇಳಿದ್ರೆ, ಅವನು ಯಾವ್ಯಾವ ಕಾರ್ಯಾಂಗ ಅದು ವ್ಯವಸ್ಥೆ ಇದೆ, ನೌಕರಿ ವರ್ಗದ ಅಲ್ಲೆಲ್ಲವೂ ತನ್ನ ಸ್ಥಾನವನ್ನು ಸ್ಥಾಪನೆ ಮಾಡ್ಕೊಂಡು ಅವ್ರ ಸಮಾಜನ ಬಲಿಷ್ಠ ಮಾಡ್ತಾರೆ. ಇನ್ನೊಂದಷ್ಟು ಜನ ವಿದ್ಯಾರ್ಥಿಗಳು ಯಾರು ತಗೊಂಡೋಗ್ಬಿಟ್ರು, ಓಡಾಡಿದ್ರು, ಯಾಗ ನಮ್ಮಪ್ಪ ಶ್ರೀಮಂತ ನಡೀತದೆ ಅನ್ನೋ ಓಡಾಡಿದ್ರು, ಅವ್ರು ರಾಜಕೀಯ ರಂಗಕ್ಕೆ ಬಂದರು, ಅಲ್ಲಿ ಅಧಿಕಾರ ಸ್ಥಾಪನೆ ಮಾಡಿದ್ರು.
ಇವ್ನು ಯಾವ ತಗೊಳ್ಳೋ ಪುಟ್ಟ ಅವನು ಅವನ ಮಕ್ಕಳು ಇವತ್ತವರೆಗೂ ನಾಳಬೇಕು. ಇವತ್ತವರೆಗೂ ನಮ್ಮ ಬದುಕನ್ನು ಕಟ್ಕೊಳ್ಳಿಕ್ಕೆ ನಾವೆಲ್ಲ ಚಿಂತನೆ ಮಾಡಿದ್ರು ಸಹಿತ, ಇಷ್ಟೆಲ್ಲ ಅವಕಾಶಗಳಿದ್ರು ಸಹಿತ ಆಗ್ತಾ ಇಲ್ಲ. ಇದನ್ನೆಲ್ಲ ಮನಗಂಡು ಈ ಎಲ್ಲ ವರ್ಗಗಳ ಪಿತಾಮಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಬರೋ ಸಂದರ್ಭದಲ್ಲಿ ಅವರು ಸ್ವತಂತ್ರ ಬರಕ್ ಮೊದಲೇ ಪ್ರಾರಂಭ ಮಾಡಿದ್ರು. ಎರಡು ದಂಡು ಬೇಜಾರು ಪರಿಷತ್ತಲ್ಲಿ ಎರಡು ಮತದಾನದ ವ್ಯವಸ್ಥೆ ಇರಬೇಕು ನಮಗೆ, ಒಂದು ನಮ್ಮವ್ರನ್ನ ಆಯ್ಕೆ ಮಾಡ್ಕೊಳ್ಳಿಕ್ಕೆ, ಇನ್ನೊಂದು ಸಾಮಾನ್ಯಕ್ಕೆ ಅಂತೇಳಿ ಒತ್ತಾಯವನ್ನು ಬ್ರಿಟಿಷ್ ಮುಂದೆ ಇಟ್ಟರು. ಅವರು ಆ ಒತ್ತಾಯಕ್ಕೆ ಬ್ರಿಟಿಷರು ಮಣಿದಿದ್ರು. ಮೂರನೇ ದಂಡು ಬೇಜಾರು ಪರಿಷತ್ತಿಗೆ ಏನೋ ಅಂತಿಮ ಹಂತಕ್ಕೆ ಬರ್ತದೆ ಅಂತ ಹೇಳಿದಾಗ ಏನ್ ಮಾಡೋದು ಅಂದ್ರೆ, ಅವತ್ತು ಸ್ವತಂತ್ರ ಹೋರಾಟ ಮಾಡ್ತಿದ್ದ ಮಹಾತ್ಮ ಗಾಂಧೀಜಿಯವ್ರನ್ನ ಬಲಿಷ್ಠ ವರ್ಗದವರು ತಮ್ಮ ಹಿಡಿದು ತಗೊಂಡು ಅವ್ರನ್ನ ಸತ್ಯಾಗ್ರಹ ಕುಣಿಸಿದ್ರು. ನೀವು ಈ ಬೇಡಿಕೆಯನ್ನು ತಗೊಳ್ಳದೆ ಹೋದ್ರೆ ನಾನು ಅಮರಣ ಹತ್ರ ಉಪವಾಸ ಸತ್ಯಾಗ್ರಹ ಕೂತ್ಕೋತೀನಿ ಅಂತ. ಅಲ್ಲೂ ಬ್ಲ್ಯಾಕ್ ಮೇಲ್ ಮಾಡಿದ್ರು ನಮ್ಮನ್ನ. ಅವ್ರ ಹೆಂಡ್ತಿನ ಕಳಿಸಿದ್ರು, ಅಪ್ಪ ನನ್ನ ಭಿಕ್ಷೆ ಬೇಡಯ್ಯ, ಮಾಂಗಲ್ಯ ಭಿಕ್ಷೆ ಕೊಡಪ್ಪ ನನಗೆ ಅಂತ ಹೋಗಿ ಕೇಳಿದ್ರು. ಈ ವರ್ಗದವರು ಇದೀವಲ್ಲ, ಶ್ರಮಿಕ ವರ್ಗದವರು ಅತ್ಯಂತ ಹೃದಯವಂತರು, ಅತ್ಯಂತ ಮುಗ್ಧರು, ಅತ್ಯಂತ ಭಾವನಾತ್ಮಕ ವ್ಯವಸ್ಥೆ ಉಳ್ಳವರು. ನಾವ್ ಯಾರಿಗಾರು ಕಷ್ಟ ಅಂತ ಹೇಳಿದ್ರೆ ನಮ್ಗೆ ಎಷ್ಟೇ ಮನಸ್ಸು ಕಠೋರ ಆಗಿದ್ರು ತನ್ನ ಕಣ್ಣಲ್ಲಿ ತಾನೇ ನೀರು ಬರ್ತದೆ. ಅವ್ರ ಸಹಾಯಕ್ಕೆ ನಿಲ್ಲಿಸ್ಬೇಕು ಅನ್ನೋ ಮನಸ್ಸಿದೆ ಇವ್ರಿಗೆ. ಅವತ್ತು ಅವ್ರ ಗಂಡ ಸಾಯ್ತಾರೆ ಅನ್ನೋ ಒಂದು ದೃಷ್ಟಿಗೆ ಒಬ್ಬ ಹೆಣ್ಮಗಳು ನನ್ನ ಮುತ್ತೈದೆ ಭಾಗ್ಯ ಕೊಡು ಅಂತಂದಾಗ ನಾನು ಹಿಂದೆ ಹೋಗೋದು ಸರಿಯಿಲ್ಲ ಅಂತೇಳಿ, ಮತ್ತೆ ಇನ್ನೊಬ್ಬ ಮಹಾನುಭಾವರು ಈ ದೇಶದ ಪ್ರಾರಂಭದಲ್ಲಿ ಗೃಹ ಮಂತ್ರಿಯಾದ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಒಂದು ಮಾತನ್ನ ಹೇಳ್ತಾರೆ, ನೀನು ವಾಪಸ್ ಹೋಗ್ಲಿಲ್ಲ ಅಂತ ಹೇಳಿದ್ರೆ ನಿಮ್ಮ ಸಮಾಜನ ಬಲಿಯಾಕ ವ್ಯವಸ್ಥೆ ನಮ್ಗೆ ಗೊತ್ತದೆ ಅನ್ನೋ ಒಂದು ನುಡಿನೂ ಸಹಿತ ಅವತ್ತು ಮಾತಾಡ್ತಾರೆ. ಅದೆಲ್ಲವೂ ದಾಖಲೆ ಇದೆ, ಯಾವುದೇ ಸುಳ್ಳು ಹೇಳಕ್ ಬಂದಿಲ್ಲ ನಾವು, ಅವೆಲ್ಲ ದಾಖಲೆ ಇದೆ. ಇದನ್ನೆಲ್ಲ ಬಾಬಾ ಸಾಹೇಬ್ ಕಳೆದ 3ನೇ ತಾರೀಕು ಚಾಮರಾಜನಗರದಲ್ಲಿ ಶ್ರಮಿಕ ವರ್ಗಗಳ ಒಕ್ಕೂಟ ಅಂತೇಳಿ ಅನೇಕ ಸ್ನೇಹಿತರನ್ನ ಚಿಂತನಾ ಸಭೆಯನ್ನು ಕರೆದಿದ್ವಿ. ಅವತ್ತು ಅನೇಕ ಮುಖಂಡರುಗಳು ಭಾಗವಹಿಸಿದ್ದಾರೆ. ಅವತ್ತೊಂದು ನಿರ್ಧಾರ ಮಾಡಿದ್ವಿ, ಪ್ರತಿಭಟನೆ ಮಾಡಬೇಕು ಅಂತ. ಯಾಕಾಗಿ ಮಾಡಬೇಕು ಅನ್ನೋ ವಿಷಯವನ್ನು ವಿಶ್ಲೇಷಣೆ ಮಾಡಿದ್ವಿ. ಇವತ್ತೇನು ನಾವು ನಿಮ್ಮನ್ನು ಆಹ್ವಾನ ಮಾಡ್ಲಿಕ್ಕೆ ಬಂದಿದ್ದೀವಿ, ಗುಂಡ್ಲುಪೇಟೆಯ ಎಲ್ಲ ವರ್ಗದ ಸಹೋದರರು ಯಾರ್ಯಾರು.